ಎಲ್ಲರಿಗೂ ನಮಸ್ಕಾರ. ಇವತ್ತು ಪಯಣ ಅಂತ ಕಾರ್ ಮ್ಯೂಸಿಯಮ್ಮು, ಹಳೆಯ ಕಾರುಗಳು, ವಿಂಟೇಜ್ ಕಾರ್ಸ್ ಇದು ನೋಡೋಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಮೈಸೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿದೆ. ನೀವು ಮೈಸೂರಿಂದ ನೀವು ಶ್ರೀರಂಗಪಟ್ಟಣ ರೋಡಲ್ಲಿ, ಅಂದರೆ ಹೈವೇಲಿ ಹೋಗಬೇಡಿ, ಲೆಫ್ಟ್ ಸೈಡು ಸರ್ವಿಸ್ ರೋಡ್ ಇದೆ ಅಲ್ವಾ, ಆ ಸರ್ವಿಸ್ ರೋಡಲ್ಲಿ ಹೋಗಿ ನಿಮಗೆ ಸಿಗುತ್ತೆ. ಈ ಮ್ಯೂಸಿಯಂಗೆ ಎಂಟ್ರಿ ಫೀಸು ಅಂತ ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ ಹಿಂಗೆ ತಗೊಳ್ತಾರೆ. ಅಂದರೆ ಹತ್ತು ವರ್ಷ ವಯಸ್ಸಿನ ಒಳಗಿರೋರಿಗೆ ಏನೂ ಇಲ್ಲ, ಫ್ರೀ. ಹತ್ತು ವರ್ಷ ಮೇಲ್ಪಟ್ಟವರಿಗೆ ಇಪ್ಪತ್ತೈದು ರೂಪಾಯಿ ಒಬ್ಬರಿಗೆ ಟಿಕೆಟ್ ತಗೊಳ್ತಾರೆ. ಇದು ನೋಡಿ ಹಳೇ ಫಿಯೇಟ್ ಟ್ಯಾಕ್ಸಿ, ಹಿಂದಿ ಸಾಂಗಲ್ಲೆಲ್ಲ ನೋಡಿರ್ತೀರಲ್ಲ, ಹೇಗಿದೆ ನೋಡಿ. ಇದು ನೋಡಿ ಚಲನಚಿತ್ರ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಕಾರು.
ನೋಡಿ, ಈ ವೆಹಿಕಲ್ ಬಾಡಿ ನೋಡಿ, ನೋಡಿದ್ರೆ ಪ್ಲಾಸ್ಟಿಕ್ ಥರ ಕಾಣ್ತದೆ, ಪ್ಲಾಸ್ಟಿಕ್ ಬಾಡಿ ಥರ. ದೂರಕ್ಕೆ ಹೆಂಗೆ ಅಂದರೆ ಮಕ್ಕಳ ಆಡೋ ಆಟದ ಟಾಯ್ಸ್ ಥರ ಕಾಣುತ್ತೆ. ಇದು ಆ್ಯಕ್ಚುಲಿ ಕಬ್ಬಿಣದ ಬಾಡಿನೇ. ಅದು ಆ ವರ್ಷದಲ್ಲಿ ಯಾವ ಥರ ಕ್ರಿಯೇಟಿವಿಟಿ ಮಾಡಿ ಮಾಡಿದ್ದಾರೆ ನೋಡಿ.
ಇದು ಎಲ್ಲ ಹಳೆಯ ಕಾಲದ ಬಂದೂಕುಗಳು.